ನೀವೇ ದೇವರು ಅಂತ ನಿಮ್ಮ ಪಾದಗಳನ್ನು ತೆಗೆದು ನನ್ನ ತಲೆ ಮೇಲೆ ಇಟ್ಕೋತೇನೆ, ಅದನ್ನು ನೀವು ತುಳಿಯೋಕೆ ಶುರು ಮಾಡ್ತು ಅಂತಂದರೆ ನಾವು ಉಲ್ಟಾ ಹೊಡೆದ್ಬಿಡ್ತೀನಿ. ಅವ್ರು ಎಲ್ಲರೂ ಅವ್ರನ್ನ ಬೈದಾಗ ಮೈಸೂರಿನ ಬಂಡೆ ಮೇಲೆ ಹೋಗಿ ಬಟ್ಟೆ ಎಲ್ಲ ಬಿಚ್ಚಾಕಿ ಸುಡ್ತಾ ಇದ್ದಂತಹ ಬಂಡೆ ಮೇಲೆ ಮಲ್ಕೊಂಡು ಸೂರ್ಯನನ್ನು ನೋಡಿ, ನೀನು ಅವಳನ್ನ ಎಷ್ಟು ನೋಡಬೇಕು ಅಂತಿದೆಯೋ ಅವಳು ನಿನ್ನನ್ನು ನೋಡಬೇಕು ಅನ್ನೋ ಕಾತುರದಲ್ಲಿ ಅವಳು ಇರಬೇಕು.
ಹ್ಮ್
ನೀವೆಲ್ಲ ನನ್ನ ಮನೆಯಲ್ಲಿ ಕೆಳಗಡೆ ನೋಡಿ ದೇವರಿಲ್ಲ, ಇಲ್ಲ ನೋಡಿ ಎಲ್ಲಿದ್ದಾರೆ, ಅಲ್ಲಿ ನೋಡಿ ಕೆಳಗಡೆ ಅವರೇ ಕೂತಿರೋದು. ಬರಬೇಕಾ ವಾಡದು ಬರುತ್ತೆ, ಬರಬಾರ್ದ ನಿನ್ನ ಹತ್ರ ಇದ್ರು ಬಡ್ದು ಕಿತ್ಕೊಂಡು ಹೋಗುತ್ತೆ. ತಾಯಿ ಯಾವತ್ತಿದ್ರು ಒಂದೇನೆ. ಕೆಲವರು ಮಕ್ಕಳಾಗಿದ್ದಾರೆ, ಕೆಲವರು ಮಕ್ಕಳಾಗಿದ್ದಾರೆ. ನನ್ನ ಹಿಂದಿನ ತಲೆಮಾರಿಗೆ ಹೋಯ್ತು ಅಂತಂದ್ರೆ ವೀರಸ್ವಾಮಿ ಅವರು, ಆ ಕಡೆ ಬಂತು ಅಂತಂದ್ರೆ ನಮ್ಮ ವಜ್ರೇಶ್ವರಿ ನಕ್ಸಲೈಟ್ ಅಂತ ಒಂದು ಪಿಕ್ಚರ್ ಮಾಡಿದ್ದೀವಿ.
ಹಾ
ದೇವರಾಜ್ ಸರ್ ಮಾರಕಿಣಿ ಓದಾಯ ಮಾರಕಿಣಿ ಅಂತಾರಷ್ಟೇ, ಟಗ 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 ಅನ್ನತ್ತೆ. ನಾಳೆ ಕಮೆಂಟ್ಸಲ್ಲಿ ಹೇಳ್ತಾನೆ, ನೀ ನನ್ನ ಮಗನೇ ಹಾಳು ಮಾಡೋದು ಅಂತ. ನೋಡಿ ನೀವು ravichandran ಸರ್ ಸಿನಿಮಾಗೆ ತನ್ನ ಸರ್ವಸ್ವವನ್ನು ಪಣಕ್ಕಿಟ್ಟು ಹೊಟ್ಟೋಯ್ತು ಆ ಜೀವ.
ಬಿಟ್ರೆ ಬೇರೆ ಏನು ಯೋಚನೆ ಒಂದು ರೀತಿ ಅದು ನಿಮ್ಮ ಕ್ಯಾರೆಕ್ಟ್ರಲ್ಲೇ ಆ ಇದು ಬಂದ್ಬಿಡ್ತಾ ಅಂತ ಒಂಥರ ರೆಬೆಲ್, ಇದು ರೆಬೆಲ್ ಅನ್ನುವಂಥ ಒಂದು ಹಾ ಅಲ್ವಾ?
ನನಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗಲಿಲ್ಲ ಸರ್. ಅಂದರೆ ತೀರಾ ನಾನು ನಿಮ್ಗೆ ಆವಾಗಲೇ ಪಕ್ಕದಲ್ಲಿ ಕೂತಾಗ ಹೇಳಿದ್ರಿ, ಒಂದು ಹಂತಕ್ಕೆ ನಾನು ಬಗ್ತೇನೆ, ತದನಂತರ ನಿಮ್ಮ ಕಾಲು ಹಿಡಿತೇನೆ, ನಿಮ್ಮ ಮಂಡಿಯಷ್ಟು ನನ್ನ ಶರೀರವನ್ನು ತಂದು ತಂದ ನಂತರ ನನ್ನ ಕಾಲನ್ನು ನಿಮ್ಮ ಪಾದಗಳಿಗೆ ಇಡ್ತೇನೆ, ನೀವೇ ದೇವರು ಅಂತ ನಿಮ್ಮ ಪಾದಗಳನ್ನು ತೆಗೆದು ನನ್ನ ತಲೆ ಮೇಲೆ ಇಟ್ಕೋತೇನೆ, ಅದನ್ನು ನೀವು ತುಳಿಯೋಕೆ ಶುರು ಮಾಡ್ತು ಅಂತಂದರೆ ನಾವು ಉಲ್ಟಾ ಹೊಡೆದ್ಬಿಡ್ತೀನಿ.
ಹ್ಮ್
ನನಗಷ್ಟೇ ಸರ್,
ಬಟ್ ಬಹಳಷ್ಟು ಜನ ಅದನ್ನ ಸಹಿಸ್ಕೊಂಡು ಮುಂದೆ ಹೋಗ್ಬಿಡ್ತಾರೆ ಅದ್ರ ಜೊತೆಯಲ್ಲೇ ಅಂತ
ಏನು ಮಾಡೋಕ್ಕಾಗಲ್ಲ. Go with the flow, go with the show ಅಂತಾರಲ್ಲ, ಹಾಗೆ ಇದ್ದಾರೆ ಸರ್.
ಅನ್ನೋರು.
ಅದು ಅವ್ರವ್ರವ್ರ ಇಷ್ಟ.
ಹ್ಮ್
ನಾ ಹೇಳೋದು ಯಾರೇ ಆಗಿರಲಿ, ಅದು ತಂದೆ ಆಗಿರಲಿ, ಯಾರೇ ಆಗಿರಲಿ, ಗುರುವೇ ಆಗಿರಲಿ, ಒಂದು ಹಂತಕ್ಕೆ ನಾವು ತಗೋಬೋದು ಅದನ್ನೆಲ್ಲ. ನನ್ನ ಲಾಸ್ಟಲ್ಲಿ ನನ್ನ ಗುರುಗಳು kvraju ಸಾಯೋ ಕೊನೆಯ, ನೀವು ನಂಬ್ತಿರೋ ಇಲ್ವೋ, ಯಾರಿಗ ಅದೃಷ್ಟ ಇತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ನಾವು ಸೇರ್ತಾ ಇದ್ದಿದ್ದು, ನಾನು ಅಣ್ಣನಿಗೆ ಅಡುಗೆ ಮಾಡಿ ಊಟ ಮಾಡಿ ಊಟ ಬಡಿಸಿ ನಾನು ಅಣ್ಣ ಊಟ ಮಾಡ್ತಾ ಇದ್ದಿದ್ದು, ಅವರಲ್ಲಿದ್ದಂತಹ ಆ ಒಂದು ಕತೆಗಳು, ಅವರಲ್ಲಿದ್ದಂತಹ ಒಂದಷ್ಟು ದಿನಗಳು, ಕಷ್ಟದ ದಿನಗಳು, ಅವರೆಲ್ಲರೂ ಅವರನ್ನು ಬೈದಾಗ ಮೈಸೂರಿನ ಬಂಡೆ ಮೇಲೆ ಹೋಗಿ ಬಟ್ಟೆ ಎಲ್ಲ ಬಿಚ್ಚಾಕಿ ಸುಡ್ತಾ ಇದ್ದಂತಹ ಬಂಡೆ ಮೇಲೆ ಮಲ್ಕೊಂಡು ಸೂರ್ಯನನ್ನು ನೋಡಿ ಸೂರ್ಯ ಯಾಕೋ ನನ್ನನ್ನು ಹುಟ್ಟಿಸ್ದೆ ಅಂತ ಕೇಳಿದಂತಹ ಆ ದಿನಗಳು ಅವರೆಲ್ಲ ಹಂಚ್ಕೋತಾ ಇದ್ರಲ್ಲ, ಅದೆಲ್ಲ ರೊಚ್ಚಿಗೆಪ್ಸೋದು ನಮ್ಮನ್ನು.
ಹ್ಮ್ ಹ್ಮ್ ಹ್ಮ್
ಬಿಸಿ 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 ಬಂಡೆ ಮೇಲೆ ಬಟ್ಟೆ ಎಲ್ಲ ಬಿಚ್ಚಾಕಿ ಬಂಡೆಗೆ ಬೆನ್ನನ್ನು ಕೊಟ್ಟು ಸೂರ್ಯನ ನೋಡಿ ಕೇಳೋರಂತೆ, ಯಾಕೆ ಹುಟ್ಟಿಸ್ದೆ ನನ್ನ ನೀನಿಲ್ಲಿ ಅಂತ. ನಾವು ಸಾಮಾನ್ಯವಾಗಿ ಸೂರ್ಯನ ಕಣ್ಣೆತ್ತು ನೋಡೋಕ್ಕೆ ಒದ್ದಾಡ್ತೀವಿ, ಅಂಥದ್ರಲ್ಲಿ ಬಂಡೆ ಸುಡ್ತಾ ಇರೋ ಬಂಡೆ ಮೇಲೆ ತನ್ನ ಬೆನ್ನನ್ನು ಕೊಟ್ಟು ಕಣ್ಣನ್ನು ನೇರವಾಗಿ ಸೂರ್ಯನ ಬಿಸಾಕಿ, ಯಾಕೋ ಹುಟ್ಟಿಸ್ದೆ, ನಾನು ಏನೋ ತಪ್ಪು ಮಾಡಿದೆ, ನಿನಗೆ ಉತ್ತರ ಕೊಡು ನನಗೆ ಅಂತ ಸೂರ್ಯನ ದಿಟ್ಟಿಸ್ ನೋಡ್ತಾನೆ ಅಂತಂದರೆ ಮನುಷ್ಯ, ಆ ಮನುಷ್ಯನಲ್ಲಿ ಎಷ್ಟು ಪವರ್ ಇರಬೇಕು. ಅದೆಲ್ಲ ಕೆಲವರು ಕೆಲವರು ಆ ಕೆಲವರಲ್ಲಿದ್ದ one was K V Raju sir.
ಹ್ಮ್
ಅವ್ರು ಹಂಚ್ಕೋತಾ ಇದ್ದಂತಹ ಕತೆಗಳು, ರೀತಿಗಳು, ಅವ್ರು ನಮ್ಮಲ್ಲಿ ತುಂಬಂತಹ ಆ ಬೋಲ್ಡ್ನೆಸ್ ಇದೆಯಲ್ಲ, ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ಬೇಕಾದ್ರೆ ಅಣ್ಣ ಲೇಟಾಗಿ ಹೋಗ್ತಾ ಇದ್ದಣ್ಣ, ದೇವಸ್ಥಾನ ಅಣ್ಣ, ಹಂಗಾಗತ್ತಣ್ಣ ಹಿಂಗಾಗತ್ತ, ನೀನು ಯಾಕೆ ಯಾವತ್ತು ವರಿ ಮಾಡ್ತಾ ಇದೀಯಾ? ನೀನು ಅವಳನ್ನ ಎಷ್ಟು ನೋಡಬೇಕು ಅಂತಿದೆಯೋ ಅವಳು ನಿನ್ನನ್ನು ನೋಡಬೇಕು ಅನ್ನೋ ಕಾತುರದಲ್ಲಿ ಅವಳು ಇರಬೇಕು.
ಹ್ಮ್
ಅವಳು ದೇವರಾಗ್ಬಿಟ್ರೆ ನನಗೆ ಸಿಗ್ತಾ ಇಲ್ಲ ಅಂತ ನಡುರಾತ್ರಿಲಿ ಒದ್ದಾಡ್ತಾ ಇದ್ದೀನಿ, ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇದಿದೆಯಲ್ಲ, ಅದು ಯಾವುದದು ನಮ್ಮ ಕೊಲ್ಲೂರು ಮೂಕಾಂಬಿಕೆ ಹುಟ್ಟಿದಬ್ಬದ ದಿವಸ ನಮ್ಮ ಗುರುಗಳನ್ನ ಕೂರಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಮಧ್ಯರಾತ್ರಿನಲ್ಲಿ ತಡವಡಿಸ್ತಾ ಇದ್ದೀನಿ, ಎಲ್ಲಿ ಮಿಸ್ ಅವಾಗೆಲ್ಲ ಗೂಗಲ್ ಇಲ್ವಲ್ಲ, ಯಾರನ್ನಾರು ಕೇಳಬೇಕು.
ಹ್ಮ್ ಕರೆಕ್ಟ್.
ಒದ್ದ ನಾನು ಇದನ್ನ ನೋಡ್ಬಿಟ್ಟು ಚಡ್ಪಡಿಕೆನ ನೋಡ್ಬಿಟ್ಟು ಯಾಕೋ ಒದ್ದಾಡ್ತಿದ್ಯಾ? ಇಲ್ಲ ಅಣ್ಣ, ಏನಾದ್ರು ಮಿಸ್ ಆಗ್ಬಿಟ್ರೆ ರೂಟ್ ಹೆಂಗಣ್ಣ, ಜೇಬಲ್ಲಿ ಎಷ್ಟೇ ದುಡ್ಡು, ದುಡ್ಡಿಗೆ ಏನಣ್ಣ ದುಡ್ಡಿದೆ, ಬಿಟ್ಟಾಕು ಹೋಗ್ತಾರಣ್ಣ. ನೀನು ಅವಳನ್ನ ನೋಡೋದಲ್ಲ, ಅವಳು ನಿನ್ನನ್ನು ನೋಡಬೇಕು ಅನ್ನೋ ಆಸೆ ಇರಬೇಕು.
ಹ್ಮ್ ಹ್ಮ್
ನೋಡಿ ಎಷ್ಟಿದೆ ಅವಳಿಗಿರ್ಬೇಕಯ್ಯ. ಅಯ್ಯೋ ಅವ್ನು ಬರ್ತಾ ಇದ್ದಾನೆ, ಅವ್ನು ಕರ್ಸ್ಕೋಬೇಕು ಅಂತ ನೀನು ಹೋಗಿ ನೋಡೋದೇನಿದೆ? ಅವಳು ಸಿಗ್ಲಿಲ್ಲ ಅಂದ್ರೆ ಹೋಯ್ತಾರಣ್ಣ ಬಾ, ಬೇರೆ ಕಡೆ ಹೋಗೋಣ, ಪ್ರಪಂಚ ವಿಶಾಲವಾಗಿದೆ, ಸುತ್ತಾಕೊಂಡು ವಾಪಸ್ ಮನೆಗೆ ಹೋಗೋಣ ಬಿಡು, ಇನ್ಯಾವ ಥರ ನೋಡೋಣ ಅವಳನ್ನ.
ಹ್ಮ್
ಸಿ ಅದರಲ್ಲ ಆ ಒಂದು ಆ ಕನ್ವಿಕ್ಷನ್, ಆ ಒಂದು ಇದು ನೋಡಿ ಹೆಂಗಿದೆ. ದೇವ್ರು ನಾವು ನೋಡೋದಲ್ಲ, ಅವನಿಗಿರ್ಬೇಕು, ನನ್ನ ಭಕ್ತ ನನಗೆ ಬರ್ತೀಯಾನೆ ಅಂತ ಅವನಿಗಿರ್ಬೇಕು.
ನಿಜ, ಅದಕ್ಕೆ ಬಹಳ
ಸಿ ಅದನ್ನು ಉಲ್ಟಾ ಹೊಡಿತಾರೋ. ಅವತ್ತಿಂದ ನನ್ಗನ್ನಿಸ್ತು, ಹೌದಲ್ವಾ, ನಾನು ದೇವ್ರು ನಿನ್ನ ನೋಡೋದು, ದೇವ್ರು ನನ್ನ ನೋಡ್ಬೇಕು ಫಸ್ಟು. ನೋಡ್ಲಿಲ್ವ ಬಿಟ್ಟೋಗಯ್ಯ, ನಾನೊಂದು ಅಕೌಂಟ್ ನಂಬರ್ ಯಾವತ್ತೋ ಕ್ಲೋಸ್ ಮಾಡ್ಕೊಂಬರ್ತೀನಿ, ಅವತ್ತು ನೋಡೋಣ ಬಿಡು. ಅವತ್ತಿಂದ ನನಗೆ ಅದು ಶುರು ಆಗೋಯ್ತು. ನೀವೆಲ್ಲ ನನ್ನ ಮನೆಯಲ್ಲಿ ಕೆಳಗಡೆ ನೋಡಿ ದೇವರಿಲ್ಲ, ಇಲ್ಲೇ ನೋಡಿ ಎಲ್ಲಿದ್ದಾರೆ, ಅಲ್ಲಿ ನೋಡಿ ಕೆಳಗಡೆ ಅವರೇ ಕೂತಿರೋದು, ಮುಂಚೂಣಿಯಲ್ಲಿ ಕೂತಿರೋದೇ ಅವರು, ಅವರ ಕೆಳಗೆ ನನ್ನ ತಂದೆ ತಾಯಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ ಪ್ರತಿ ಮಾತನ್ನು ನಾನು ಅವತ್ತೇ ಪಾಲಿಸೋದು. ಅವತ್ತಿಂದ ಅವ್ರು ಅದೇ ಹೇಳೋದು, ಏನಿಲ್ಲ ಒದ್ದಾಡಲೇ ಬೇಡ ಲೈಫಲ್ಲಿ. ಸಾರ್ ಹೇಳ್ಕೊಟ್ರಲ್ಲ, ಆಮೇಲೆ ಏನು ಪ್ರಶ್ನೆಗಳು, ಅದನ್ನೇ ಈ ಗುರುಗಳು ಹೇಳ್ಕೊಟ್ಟಿದ್ದು. ಬರಬೇಕಾ ವಾಡೋದು ಬರುತ್ತೆ, ಬರಬಾರ್ದ ನಿನ್ನ ಹತ್ರ ಇದ್ರು ಬಡ್ದು ಕಿತ್ಕೊಂಡು ಹೋಗುತ್ತೆ. These two things.
Sir, ಕೊನೆಯ ಪ್ರಶ್ನೆ ಕೇಳಿ ಮುಗಿಸ್ಬಿಡ್ತೀನಿ. ನೀವು ನೋಡಿದ ಚಿತ್ರರಂಗ, ತೊಂಬತ್ತರ ದಶಕದ ಚಿತ್ರರಂಗ, ನೀವು ಆರಂಭದಲ್ಲಿ ಚಿಕ್ಕದಾಗಿ ಶುರು ಮಾಡಿ ಹಂತ ಹಂತವಾಗಿ ಬೆಳ್ಕೊಂಡು ಇಲ್ಲಿವರೆಗೂ ಬಂದಿದ್ದೀರಿ. ಇವತ್ತಿನ ಚಿತ್ರರಂಗ ಮತ್ತು ಅವತ್ತಿನ ಚಿತ್ರರಂಗವನ್ನು ನೋಡಿದಾಗ ನಿಮಗೆ ಏನು ವ್ಯತ್ಯಾಸ ಕಾಣಿಸುತ್ತೆ?
ಚಿತ್ರರಂಗ ಅದೇ, ತಾಯಿ ಯಾವತ್ತಿದ್ರೂ ಒಂದೇನೆ, ಮಕ್ಕಳು ಬದಲಾಗ್ತಾ ಇರ್ತಾರೆ.
ಹ್ಮ್ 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 that's what ನಾನು ಆ ಪಾಯಿಂಟಿಗೆ ಬರ್ತಾ ಇದ್ದೆ, ನೀವು ನೇರವಾಗಿ ಬರ್ತೀರಾ ಅಂತಲೇ ನಾನು ಹಾಂ ಏನು
ಕೆಲವರು ಮಕ್ಕಳಾಗಿದ್ದಾರೆ, ಕೆಲವರು ಮಕ್ಕಳಾಗಿದ್ದಾರೆ ಅಷ್ಟೇ. ತಾಯಿ ಯಾವತ್ತೂ ತಾಯಿನೇ.
ಹ್ಮ್
ಚಿತ್ರರಂಗ ಅದು ಪವಿತ್ರವಾಗೇ ಇದೆ. ಕೆಲವರು ಅವ್ರವ್ರವ್ರವ್ರವ್ರವ್ರ ಇಷ್ಟ ಬಂದಂಗೆ ಆಟ ಆಡಿ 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 ಆಡ್ತಾ ಇದ್ದಾರೆ. ಒಂದು ದಿನ ತಾಯಿನೂ ತುಂಬ ಬೇಸರದಲ್ಲಿ ಏನಾರು ಒಂದ್ಸರಿ ಹಂಗೆ ಮಲಗಿದ್ಲು ಅಂದ್ಕೊಳ್ಳಿ, ಹಂಗೆ ಹಂಗೆ ವಾರೆ ಹೊಡೆದ್ಲು ಅಂದ್ಕೊಳ್ಳಿ, ಏನಿಲ್ಲ ಅಷ್ಟೆ
ಬಟ್ ಇಂಡಸ್ಟ್ರಿ ಇಂಡಸ್ಟ್ರಿಯಾಗಿ ಉಳಿದಿದೆ ಅಂತ ಅನ್ಸುತ್ತೆ ನಿಮಗೆ ಇವತ್ತು?
ಇದೆ ಸರ್, ಅದು ಹಂಗೆ ಇದೆ.
ಹ್ಮ್
ಅದಿಲ್ಲದೆ ಹೋಗಿದ್ದಿದ್ರೆ ಇವತ್ತು ನಿಮಗೆ su from so ಅದು ಸಿಕ್ಕಕ್ಕೆ ಸಾಧ್ಯನೇ ಇಲ್ಲ ಸರ್. ಇದೆಲ್ಲವೂ ಸುಳ್ಳು. ನಮ್ಮ ಸಿನಿಮಾಗೆ ಬರ್ತಿಲ್ಲ, ಕನ್ನಡ ಚಿತ್ರರಂಗದಲ್ಲಿ ಕನ್ನಡಕ್ಕೆ ಆದ್ಯತೆ ಇಲ್ಲ, ಕನ್ನಡಿಗರು ಪಿಕ್ಚರ್ ನೋಡ್ತಾ ಇಲ್ಲ, ನನಗೆ ಯಾರೋ ಬೈತಾರೆ, ಇಂಥ ಚಿತ್ರಗಳು ಬಂದು ಕನ್ನಡ ಚಿತ್ರರಂಗ ಹಾಳಾಯಿತು. ಯಾವುದರಿಂದ ಯಾವುದು ಹಾಳಾಗಲ್ಲ.
ಹಾಂ
ಅವಳು ಹೋಗ್ತಾನೇ ಇರ್ತಾಳೆ, ಅವಳು ನಿರಂತರ.
ಕನ್ನಡ ತಾಯಿ ಇದ್ದಾಳಲ್ಲ, ಕನ್ನಡ ತಾಯಿ ಅಂದರೆ ನಾನು ಹೇಳ್ತಾರೆ, ನನ್ನ ಕನ್ನಡ ಚಿತ್ರರಂಗ ಇದೆಯಲ್ಲ, ಆ ತಾಯಿ ನಿರಂತರವಾಗಿ ಹೋಗ್ತಾನೆ ಇರ್ತಾಳೆ.
ಚಿತ್ರರಂಗ
ಅಲ್ಲಿ ಇದ್ದಾವೆ ಬೇರೆ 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 ಬೇರೆಯವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಎಲ್ಲವನ್ನೂ ನೋಡಾಯ್ತು ಸರ್. ಅತಿರಥ ಮಹಾರಥರು, ನನಗೆ ಅತಿರಥ ಮಹಾರಥರು ಅಂದರೆ ಇವರೆಲ್ಲ ಇದ್ದರು. ನಾನು ಹೇಳಿದ್ನಲ್ಲ, ರಾಕ್ಲೈನ್ ಸಾರು, ಜಯಶ್ರೀದೇವಿ ಮೇಡಮ್, ಅವರು ಇವರು, ಹಾಗೆ ಹಿಂಗೆ ಅದು ಇದು. ನನ್ನ ಹಿಂದಿನ ತಲೆಮಾರಿಗೆ ಹೋಯ್ತು ಅಂತಂದರೆ ವೀರಸ್ವಾಮಿ ಅವರು, ಆ ಕಡೆ ಬಂತು ಅಂತಂದರೆ ನಮ್ಮ Vajreshwari, ಆ ಅತಿರಥ ಮಹಾರಥರೆಲ್ಲ ಅವ್ರು ಓಪನ್ ಆಗ್ತಾ ಹೋಗ್ತಾರೆ.
Vajreshwari combines.
ಅವ್ರ ಹಿಂದೆ ಹೋದರೆ ಆ ಒಂದಷ್ಟು ಎಲ್ಲದರಲ್ಲೂ ಆ ಇದ್ದೇ ಇದೆ. ನನ್ನ ಚಿತ್ರರಂಗ ಪವಿತ್ರವಾಗೇ ಇದೆ. For some time and factors it is just shaking ಅಷ್ಟೇ. ಶೇಕಿಂಗ್ ಅಂದ ತಕ್ಷಣ ತಾಯಿ ಒದ್ದಾಡೋಗ್ಬಿಡ್ತಾ ಇದ್ದಾಳೆ, ತಾಯಿ ಅಲ್ಲಾಡೋ ಸಾಧ್ಯನೇ. ನನ್ನ ತಾಯಿ ಅವಳು ನಿರಂತರ, ಅವಳು ಸುಖವಾಗೇ ಇರ್ತಾಳೆ, ಶಾಂತವಾಗೇ ಇರ್ತಾಳೆ, ನಡೀತಾನೆ ಇರುತ್ತೆ. ಆಮೇಲೆ ನಿಮಗೆ ಗೊತ್ತಿಲ್ಲ ಸರ್, ನಿಮ್ಮ ಜರ್ನಲಿಸಮಲ್ಲೇ ಬಂತು ಅಂತಂದರೆ, ಹಿಂದಿನ ತಲೆಮಾರು ಹೋಯ್ತು ಅಂತಂದರೆ ಎಂತೆಂತೆಂತೆಂಥವ್ರು ಕೂತ್ಕೊಳ್ಳೋರು ಸರ್ ನಮ್ಮ ಮುಂದೆ, ಎಂತೆಂತೆಂತೆಂತೆಂತಂಥವ್ರು ಅವ್ರು ಕೂತ್ರೆ ಗಡ್ಡ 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 ನಡುಗ್ತಾ ಇದ್ವಿ ಸರ್.
ಹೌದು ಅಲ್ವಾ? ಅವ್ರ ಪತ್ರಿಕೋದ್ಯಮ ಹಂಗಿತ್ತು.
ಹಿಂಗಿತ್ತು ಸರ್. ಈ ಕಡೆ
ನಮ್ಮ ಸಿನಿಮಾ ಪತ್ರ ಬೇಗ ಬಿಡಿ, ಸಿನಿಮಾ ಪತ್ರಿಕೋದ್ಯಮದಲ್ಲೇ ನೇಮ್ ಎಂತೆಂಥವ್ರು ಸರ್.
ಹಾಂ ಈ ಕಡೆ ಮಹಾಲಕ್ಷ್ಮಿ ಇರ್ತಾರ, ತುಂಗಾರೇಣುಕ ಅವರು, ಅವರು ಅವರು ಸರಸ್ವತಿ ಜಾಗೀರ್ದಾರ್ ಮೇಡಮ್ ಅವರು, ಸಾವಿತ್ರಿ ಮೇಡಮ್ ಅವರು, ಅವರೆಲ್ಲ ಹಿಂಗೆ ಕೂತ್ಕೊಂಡ್ರೇನೆ ಮಹಾಲಕ್ಷ್ಮಿ ಇರ್ತಾರ ಕೂತ್ಕೊಳ್ಳೋ.
ಹೌದು,
ಈ ಕಡೆ ಕೂತ್ಕೋತು ಅಂತಂದ್ರೆ ಎ ಎಸ್ ಮೂರ್ತಿ ಅವರು, ರಾಮಚಂದ್ರ ಅವರು, ನಮ್ಮ ವಿಜಯ್ ಸಾರಥಿ ಅವರು, B G S ಹೆಂಗ ಇವರು, ನಮ್ಮ ಶಣಾಯ್ ಅವರು, ಅದ್ರ ಪಕ್ಕದಲ್ಲಿ ಯಾರು ನಮ್ಮ ಇವರು ಅವ್ರ ಹೆಸರೇನು ಗಣೇಶ್ ಕಾಸರಗೋಡು, ಅದ್ರ ಪಕ್ಕದಲ್ಲಿ ಬಂತು ಅಂತಂದ್ರೆ ಇವರು ಜೋಗಿ ಅವರು, ಅದ್ರ ಪಕ್ಕದಲ್ಲಿ ಬಂತು ಅಂತಂದ್ರೆ ಇನ್ನೊಬ್ರು ಉದಯ್ ಮರ್ಕಿಣಿ ಅವರು.
ಎಸ್ ಮೂರ್ತಿ ಸರ್, B G S B G S Kasaragod ಅವರು, ಜೋಗಿ ಅವರು, ಉದಯ ಮರ್ಕಿಣಿ.
ನಾವು ಉದಯ್ ಮರ್ಕಿಣಿ ಹೆಸರನ್ನ ಎಷ್ಟು ಸಿನಿಮಾಗೆ ಇಟ್ಟಿದ್ವಿ, ಕೇಳಕ್ಕೆ ಸಖತ್ತಾಗಿದೆ ಮರಕಿಣಿ ಅಂತಂದ್ರೆ ಪೊಲೀಸ್ ಆಫೀಸರ್ಸ್ಗೆಲ್ಲ ಹೆಸರು ಇಟ್ಬಿಡ್ತಾ ಇದ್ವಿ.
ಹಾ, ಇನ್ಸ್ಪೈರ್ ಇನ್ಸ್ಪೈರ್ ಆಗಿ ಅದರಿಂದ ಅವರಿಂದ.
ಎಸ್, ನೀವು ಇವತ್ತು ಇದು ತೆಗೆದು ನೋಡಿ, ಯಾವುದೋ ಒಂದು ಒಂದು ನಕ್ಸಲೈಟ್ ಅಂತ ಒಂದು ಪಿಕ್ಚರ್ ಮಾಡಿದ್ದೀವಿ, ದೇವರಾಜ್ ಸರ್ ಮರಕಿಣಿ, ಓದಾಯ್ ಮರಕಿಣಿ ಅಂತಾರೆ ಅಷ್ಟೇ, ಟಗ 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 ಅನ್ನತ್ತೆ.
ಹಾಂ ಹಾಂ ಓಹೋ ಹೋ ನಿಜ ನಿಜ ನಿಜ
ಆ ಥರ ಇತ್ತು ಸರ್ ಅವಾಗೆಲ್ಲ. ಹಂಗೆ ಕೂತ್ಕೊಳ್ಳೋರು, ಅವ್ರು ಕೂತ್ಕೊಂಡು ಪ್ರಶ್ನೆಗಳನ್ನ ಕೇಳ್ತಾ ಇರ್ಬೇಕಾದ್ರೆ ಸೆನ್ಸಾರ್ ಏನಿದೆ ಸರ್, ಇಲ್ಲಿ ಪಾಸ್ ಆಗ್ಬೇಕಾಗಿತ್ತು ನಾವು. ಈಗ ಯಾರಿದ್ದಾರೆ ಹೇಳಿ ಈಗ?
ನಿಜ
ಹಾಗಂತ ಹೇಳ್ಬಿಟ್ಟು ನೀವು ಪತ್ರಿಕೋದ್ಯಮ ಇಲ್ಲ ಆ ಒಂದು ಮಾಧ್ಯಮ ಅದೇನೋ ಆಗ್ಬಿಡ್ತು ಅಂತ ಹೇಳ್ತೀವ?
ಇಲ್ಲ,
ನಿಮ್ಮ ನಿಮ್ಮಂಥವರೆಲ್ಲ ಬರ್ತಾ ಇದ್ದೀರಾ, ಹೊಸಬ್ರು ಅವರು ಇವರು, ಇನ್ನೂ ಉಳಿಸ್ತೀವಿ, ನಾವೇನೋ ಮಾಡ್ತೀವಿ, ನೀವೊಂದು ಕಡೆ ಬರ್ತೀರಾ, ಮತ್ತೊಂದು ಕಡೆ ಬರ್ತಾರೆ, ಮಗದೊಬ್ರು ಬರ್ತಾರೆ. ಕಾಪಾಡ್ಕೊಂಡು ಹೋಗೋದಕ್ಕಿಂತ ನೀವು ನಿಲ್ತೀರೋ ಇಲ್ವೋ, ಅದನ್ನ ಬಿಟ್ಕೊಡಲ್ಲ ತಾನೇ.
ನಿಜ.
ಅದೇ ಥರನೇ ಈ ಕಡೆನೂ ಬಂದಾಗ, ಚಿತ್ರರಂಗ ಅಂತ ಬಂದಾಗ ಚಿತ್ರರಂಗ ಏನೂ ಆಗೋಕ್ಕೆ ಸಾಧ್ಯನೇ ಬಿಡೋದಿಲ್ಲ, ಒಂದಷ್ಟು ಇದ್ದೇ ಇರುತ್ತೆ.
ಹ್ಮ್
ನಾಳೆ ಕಮೆಂಟ್ಸಲ್ಲಿ ಹೇಳ್ತಾನೆ, ನೀ ನನ್ನ ಮಗನೇ ಹಾಳು ಮಾಡೋದು ಅಂತ. ಏನು ಮಾಡೋಕ್ಕಾಗಲ್ಲ, ಗೋ ವಿತ್ the flow. ನಾನು ಹೇಳೋದು, ನಾನು ಯಾವತ್ತೂ ಚಿತ್ರರಂಗನ ಭಯೋದಿಲ್ಲ, ನಾನು ಯಾವತ್ತೂ ಏನೂ ಅನ್ನೋದಿಲ್ಲ.
ನಿಜ ನಿಜ, very true.
It has given me everything, everything. ನಿಜವಾಗ್ಲೂ ನಾನು ಮದುವೆ ಆಗಿ ಮಕ್ಕಳಾಗಿ ಎಲ್ಲವೂ ಆಗಿದ್ದಿದ್ರೆ ಅವ್ರಿಗೂ ಎಲ್ಲವನ್ನೂ ಮಾಡಿಟ್ಟಿರೋ ಥರನೇ ಚಿತ್ರರಂಗ ಮಾಡಿಟ್ಟಿತ್ತು. ನನಗೀಗ ಸುಮ್ಮನೆ ಇರಲಾರ್ದೆ ಅದೇನೋ ಕೈ ಕರುಪ್ಲ ಅಂದಂಗೆ ನಾನಾಗಿ ನಾನು ಬಂದು ಇನ್ವೆಸ್ಟ್ ಮಾಡಿ ಮಾಡಿದ್ದೆ ಹೊರತಾಗಿ ಅದನ್ನು ನಾನು ಇಟ್ಕೊಂಡಿದ್ದಿದ್ರೆ ನನ್ನ ವೃದ್ಧಾಪ್ಯದಲ್ಲಿ ಅದೇ ನನ್ನನ್ನು ಕಾಪಾಡ್ಕೊಂಡೇ ಕರ್ಕೊಂಡು ಹೋಗಿರೋದು. ಬಟ್ ಐಸೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲೇಬೇಕು. ಯಾರು ಎಲ್ಲಿಂದ ಏನನ್ನು ಮಾಡಿರ್ತೀವೋ ಅದನ್ನ ಅಲ್ಲಿಗೆ ತರಬೇಕು. ಅದು ನೋಡಿ ನೀವು ravichandran ಸರ್, ಸಿನಿಮಾಗೆ ತನ್ನ ಸರ್ವಸ್ವವನ್ನು ಪಣಕ್ಕಿಟ್ಟು ಹೊಟ್ಟೋಯ್ತು ಆ ಜೀವ.
ಬಿಟ್ಟರೆ ಬೇರೆ ಏನು ಯೋಚನೆ ಮಾಡಿ
ಎಲ್ಲ cinema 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 cinema. Dwarakish sir, ಯಾಕೆ ವಜ್ರೇಶ್ವರಿ ಹೆಂಗೆ ಕಮ್ಮಿ ಮಾಡಿದ್ಯಾ? ಪ್ರತಿಯೊಂದನ್ನು ಅದಕ್ಕೆ ಮಾಡ್ತು ಸಿನಿಮಾ ಸಿನಿಮಾ ಸಿನಿಮಾ. ಯಾ ಸರ್, ಆಮೇಲೆ we need to pay for this. When we have taken, we need to pay. ನಾಳೆ ನೀವು ಈ ಕ್ಯಾಮ್ರಾ, ಈ ಸ್ಟ್ಯಾಂಡು, ನಿಮ್ಮ ಮಾಧ್ಯಮ, ನಿಮ್ಮ ಚಾನಲ್ ನೀವೇನಾದ್ರು ಒಂದು ಮಾಡಲೇಬೇಕು. ಅದೇ ಮಾಡಿಸ್ಕೊಳುತ್ತೆ, ನೀವೇನು ಮಾಡೋದ್ರು ಅದು ಮಾಡಿಸ್ಕೊಳುತ್ತೆ. ನಾಳೆ ಬೆಳಗ್ಗೆ ಇನ್ನೊಂದು ದೊಡ್ಡ ಕ್ಯಾಮ್ರಾ ಹಾಕ್ಸುತ್ತೆ ನಿಮ್ಮ ಮಾಧ್ಯಮ.
ಹೌದು,
ಸಡನ್ನಾಗಿ ಇನ್ನೇನು ಒಂದು ನಾಲ್ಕೈದು ಜನನ ಹಾಗೆ ವಿಂಗಡಿಸ್ತೀರಾ, ಹಂಗೆ ದೊಡ್ಡದಾಗಿ ಮಾಡಿಸತ್ತೆ. ಯಾಕೆಂದರೆ ಅದೇ ತಾನೇ ನಿಮಗೆ ಕೊಟ್ಟಿರೋದು. ನೀವು ಬೆಳೀತಾ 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 ನೀವು ಅದಕ್ಕೆ ಖರ್ಚು ಮಾಡುವ, ಬೇರೆ ಕಡೆ ನೀವು ಹಾಕೋಕ್ಕಾಗಲ್ಲ.
ಹಾಕಕ್ಕಾಗಲ್ಲ. Very true.
ಗೊತ್ತಿಲ್ಲ ನಿಮಗೆ, ನೀವು ಅದು ಬಿಟ್ಟರೆ ಬೇರೆ ಗೊತ್ತಿಲ್ಲ ನಿಮ್ಗೆ. ನೀವಂದರೆ ಎಷ್ಟು ಚೆನ್ನಾಗಿ ವಿಸ್ತಾರದಲ್ಲಿದ್ದೆ, ಅದನ್ನು ಬಿಟ್ಟು ಬಂದಮೇಲೆ ಅದು ಬಿಟ್ಟು ಬಂದ ಏನು ಇದು ಇದು ಬಿಟ್ಟ ಮೇಲೆ ಏನು ಇನ್ನಿಲ್ಲ. ಇದನ್ನ ನೀವು ನಿಮ್ದೊಂದು ಸಾಮ್ರಾಜ್ಯ ಕಟ್ತೀರಾ. Everything you should give it there only sir. ತೊಗೊಂಡೋಗೋಕ್ಕಿಲ್ಲ, ಏನೂ ಇಲ್ಲ.
ಏನಿಲ್ಲ,
ಅದನ್ನೇ ಹಿರಿಯರು ಹೇಳಿದ್ದು, ಇಲ್ಲಿ ನಾವೇನು ತೊಗೊಂಡೋಗೋಕ್ಕಾಗಲ್ಲ.
ನಿಜ ನಿಜ.
ನಮ್ಮ ಮೇಲಂತೂ ನಿಜವಾಗ್ಲೂ ಹೇಳ್ತೀನಿ, ಒಂದು ಬಾಳೆ ಎಲೆ ಒತ್ತಿಸ್ಬಿಟ್ಟು ಕಳಿಸ್ತಾರೆ.
<laughs>
ಅವನಿಗೆ ಬಟ್ಟೆಯ ಋಣವನ್ನು ಕೂಡ ನಾವು ಬಿಡಬಾರ್ದು ಅನ್ನೋದೇ ನಮ್ಮ ಮಂತ್ರಗಳಲ್ಲಿ ಹೇಳ್ತಾರಂತೆ. ಸೊ ಹಾಗಾಗಿ ಪಂಚೆಯನ್ನು ಕೂಡ ಬಿಚ್ಚಿ ಒಂದು ಬಾಳೆ ಎಲೆಯನ್ನು ಹೊತ್ತಿಸಿ ನಮ್ಮನ್ನೇ ಎತ್ಕೊಂಡೋಗಿ ಚಿತೆ ಮೇಲೆ ಇಡ್ತಾರೆ. ಇದೆಲ್ಲ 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 ಸೆಕೆಂಡ್ರಿ ಸರ್ ನಮ್ಮದು ಅಷ್ಟೇ ಸರ್.
ಏನಿಲ್ಲ, ಅಷ್ಟೇ. ನಾವಿರೋವರೆಗೂ ನಮ್ಮ ಖುಷಿಗೆ, ನಮ್ಮ ಅಷ್ಟೇ.
ಆಮೇಲೆ ಎಲ್ಲರದ್ದು.
Thank you sir, thank you so much.
Thank you so much. Hi, hello, ನಮಸ್ತೆ. ನಾನು ravi srivatsa. Daily ಮಾಧ್ಯಮ ದಿನನಿತ್ಯದ ಎಲ್ಲ ರೀತಿಯ ಸುದ್ದಿಯನ್ನು ತಂದು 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 ನಿಮ್ಮ ಮುಂದೆ ಅದು ಪ್ರಸ್ತಾಪ ಮಾಡ್ತಾನೆ ಬರ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಮತ್ತು ಚಿತ್ರರಂಗದವ್ರನ್ನ ಮತ್ತು ಚಿತ್ರರಂಗದ ಎಲ್ಲ ವಿಷಯವನ್ನು ತಂದು ನಿಮ್ಮ ಮುಂದೆ ಇಡುತ್ತಲ್ಲ, ಅದರಲ್ಲಿ ಏನೋ ಒಂದು ಮಜಾ ಕೊಡ್ತಾ ಇರುವಂತಹ ಒಂದು ಮಾಧ್ಯಮ, that is daily ಮಾಧ್ಯಮ. ಹೆಸರಲ್ಲೇ ಇದೆಯಲ್ಲ, ದಿನನಿತ್ಯದ ಆ ಒಂದು ಮಾಧ್ಯಮ. ಸೊ ಸಾರ್ ಬಂದು ನಿನ್ನೆ ಮೊನ್ನೆಯ ಪರಿಚಯ ಅಲ್ಲ, ನನ್ನ ಸಾರ್ದು ಸಾಮಾನ್ಯವಾಗಿ ನಮ್ಮದೆಲ್ಲ ಮೂವತ್ತೆರಡು ವರ್ಷದ ಜರ್ನಿ ಅಂದರೆ ಅವ್ರದ್ದು ಒಂದು ಇಪ್ಪತ್ತು, ನನ್ನ ಅವ್ರದ್ದು ಒಂದು ಇಪ್ಪತ್ತೈದು ವರ್ಷದ ಜರ್ನಿ ಇದು. ಸೊ ಅವರು ಮಾಡೋದು ಸಿನಿಮಾಗಾಗಿ, ಅವರು ಪ್ರತಿಯೊಂದು ಅದೇನೋ ತಲಾಶ್ ಮಾಡೋದು ಅದು ಸಿನಿಮಾಗಾಗಿ. ಅವರ ವೃತ್ತಿ ಜೀವನವನ್ನು ಅವರು ಈ ಮಾಧ್ಯಮಕ್ಕೋಸ್ಕರನೇ ಪಣಕ್ಕಿಟ್ಟಿದ್ದಾರೆ. ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಈ ಮಾಧ್ಯಮಕ್ಕೆ ಒಳ್ಳೆಯದಾಗಲಿ, ಈ ಮಾಧ್ಯಮವನ್ನು ಮತ್ತಷ್ಟು ಮಗದಷ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸಲಿ ಅಂತ ನಾನು ಕೇಳ್ಕೊತೀನಿ. Thank you.